ಕುಮಟಾ ತಾಲೂಕಿನ ಮಿರ್ಜಾನ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮಿರ್ಜಾನ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ವಿನಾಯಕ ನಾಯಕ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಪ್ರತಿಭೆ ಹೊರಹೊಮ್ಮುವ ಮೂಲಕ ಇಂದಿನ ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯದ ತಾರೆಗಳಾಗಿ ಬೆಳಗಬೇಕೆಂದು ಹಾರೈಸಿದರು. ಅತಿಥಿಯಾಗಿ ಪಾಲ್ಗೊಂಡ ಪತ್ರಕರ್ತ ಜಿಡಿ ಶಾನ್ಬಾಗ್ ಮಾತನಾಡಿ, ಇಂದು ಶಿಕ್ಷಣ ತೀವ್ರ ಪೈಪೋಟಿ ಪಡೆಯುತ್ತಿದ್ದು, ಪಾಲಕರು ಮಾರ್ಕ್ಸ್ ವಾಗಿಗಳಾಗಿ ಮಾರ್ಪಟ್ಟಿದ್ದಾರೆ. ಮಕ್ಕಳಲ್ಲಿ 100ಕ್ಕೆ 100 ಅಂಕ ಪಡೆಯುವಲ್ಲಿ ಒತ್ತಡ ಹೇರಲಾಗುತ್ತಿದ್ದು, ಆಸಕ್ತಿ ಇರುವ ವಿಷಯದೆಡೆಗೆ ಪ್ರೋತ್ಸಾಹ ದೊರಕುತ್ತಿಲ್ಲ. ಮಕ್ಕಳ ಅಭಿರುಚಿ ಕಡೆಗಣಿಸಿ ಶಿಕ್ಷಣದ ಬಲವಂತ ಮಾಘ ಸ್ನಾನ ಮಾಡಿಸಲಾಗುತ್ತದೆ. ಹೀಗಾದರೆ ಮಕ್ಕಳು ಭವಿಷ್ಯಕ್ಕೆ ಮಾರಕವಾಗಿ ಪರಿಣಮಿಸುತ್ತದೆ. ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಉತ್ತಮ ಸಂಸ್ಕಾರ ರೂಪಿಸಬೇಕು. ಸಂಸ್ಕಾರಯುತ ಮಕ್ಕಳು ಯಾವತ್ತೂ ದಾರಿ ತಪ್ಪುವುದಿಲ್ಲ. ತಾಯಿ ಕೊಟ್ಟ ಸಂಸ್ಕಾರ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗುತ್ತದೆ ಎಂದರು.
ಪ್ರತಿಭೆ ವಿಕಸನವಾಗಲಿಕ್ಕೆ ಪ್ರಮುಖ ಕಾರಣ ಆಗ್ತದೆ. ಆದರೆ ಇವತ್ತು ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ, ಅಂಕಗಳ ಸಮರ ಆಗಿದೆ. 100ಕ್ಕೆ 100 ಅಂಕ ಬೇಕು, 100ಕ್ಕೆ 98 ಅಂಕ ಬೇಕು, 100ಕ್ಕೆ 95 ಅಂಕ ಬೇಕು. ಹೀಗೆ ಮಕ್ಕಳಲ್ಲಿ ಶಿಕ್ಷಣವನ್ನು ನಾವು ಒತ್ತಾಯಪೂರ್ವಕವಾಗಿ ಹೇರ್ತೇವೆ. ಅರೆ, ಅಂಕಗಳು ಬೇಡ ಅಂತ ನಾನು ಹೇಳುದಿಲ್ಲ, ಅಂಕಗಳು ಬೇಕು. ಆದರೆ ಮಕ್ಕಳಲ್ಲಿ ಯಾವ್ದು ಆಸಕ್ತಿ ಇದೆ ಅದಕ್ಕೆ ಮಕ್ಕಳನ್ನ ಪ್ರೋತ್ಸಾಹಿಸಬೇಕೇ ಹೊರತು ನಾವು ನಮಗೆ ಬೇಕಾದಂಥ ಒಂದು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಹೇಳಿಕೊಂಡು ನಾವು ಅವರನ್ನು ಒತ್ತಾಯಿಸಿದರೆ ಅದು ಅವನು ಡಾಕ್ಟರ್ನೂ ಆಗುದಿಲ್ಲ, ಕಲಾವಿದನೂ ಆಗುದಿಲ್ಲ, ಈ ಕಡೆಗೆ ವಿದ್ಯಾವಂತನೂ ಆಗುದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಯಾವುದರಲ್ಲಿ ಆಸಕ್ತಿ ಇದೆ ಅದರಲ್ಲಿ ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟರೆ ಮಕ್ಕಳು ಒಂದು ಒಳ್ಳೆ ಕಲಾವಿದರಾಗ್ಬೋದು, ಇಲ್ಲಾಂದರೆ ಒಳ್ಳೆ ಒಂದು ಡಾಕ್ಟರ್ ಆಗ್ಬೋದು, ಅವ್ರು ಇಂಜಿನಿಯರ್ ಆಗ್ಬೋದು, ಅಥವಾ IAS officer ಆಗ್ಬೋದು. ಅಂತಂತ ಅವರು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಒಂದು ದೇವರು ಕೊಟ್ಟದ್ದು ಅದು ವರ. ಅದು ಎಲ್ಲರಲ್ಲೂ ಒಂದು ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನು ನಾವು ಏನು ಮಾಡಬೇಕು, ಅದರಲ್ಲಿ ಮುಖ್ಯವಾಗಿ ಶಿಕ್ಷಕರದ್ದು ಮತ್ತು ಪಾಲಕರದ್ದು ಪ್ರಮುಖ ಕರ್ತವ್ಯ. ಈಗ ಹಾಗೆ ನೋಡ್ತಾರೆ ನಾವು ಇವತ್ತು ಶಿಕ್ಷಣ ಕಲಿಯದಿದ್ದವರು ಸಹ ಉತ್ತಮ ಜೀವನವನ್ನ ನಡೆಸೋರಿದ್ದಾರೆ. ಈಗ ನಮ್ಮ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನಾವು ತೆಗೆದುಕೊಳ್ಳಿ, ಅವರು ಕಲ್ತದ್ದು ಮೂರನೇತಿನೋ ನಾಲ್ಕನೇತಿ ಕಲ್ತದ್ದವರು. ಆದರೆ ಇವತ್ತು ಅವರು ವರನಟರಾದರು, ಆನಂತರ ಪದ್ಮಭೂಷಣ, ಪದ್ಮಶ್ರೀ, ಈಗ ಕರ್ನಾಟಕ ರತ್ನದಂಥ ಪ್ರಶಸ್ತಿಗಳನ್ನ ಪಡೆದುಕೊಂಡು.
ಶಾಲಾ ಮುಖ್ಯಾಧ್ಯಾಪಕ ಅರ್ಜುನ್ ಮೊಕಾಶಿ ಮಾತನಾಡಿ, ಕಲೆ ಬೆಳೆಸಿದರೂ ಮನಸ್ಸಿಗೆ ಮುದ ಸಿಗುತ್ತದೆ. ಆಗ ಕಲಿಕೆ ಸಹ ಪ್ರಗತಿ ಹೊಂದುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸುವಿಕೆ ಮುಖ್ಯವೇ ಹೊರತು ಬಹುಮಾನವಲ್ಲ. ಇದರಿಂದಾಗಿ ವೇದಿಕೆಯಲ್ಲಿ ನಿಂತು ಮಾತನಾಡುವ ಚಾಕಚಕ್ಯತೆ ನಿಮ್ಮದಾಗುತ್ತದೆ ಎಂದರು.
ನೀಡಬೇಕು, ಅದು ಕಲೆಯನ್ನು ಬೆಳೆಸ್ಕೊಳ್ಬೇಕಂತೇಳಿ. ಕಲೆಯನ್ನು ಬೆಳೆಸಿದರೆ ಮನಸ್ಸಿಗೆ ಮುದ ನೀಡ್ತದೆ. ಮನಸ್ಸು ಯಾವಾಗಲೂ ಆಹ್ಲಾದಕರವಾಗಿರಬೇಕು. ಯಾವಾಗ ಮನಸ್ಸು ಆಹ್ಲಾದಕರವಾಗಿರ್ತದೆ, ಮುದಗೊಳ್ತಾ ಇರ್ತದೆಯೋ, ಆವಾಗ ಕಲಿಕೆ ಕೂಡ ಸುಧಾರಣೆ ಆಗ್ತದೆ, ಕಲಿಕೆ ಕೂಡ ಪ್ರಗತಿ ಹೊಂದ್ತದೆ. ಅದಕ್ಕಾಗಿ ಇದು ನಮ್ಮ ಇಲಾಖೆಯ ಹೆಮ್ಮೆಯ ಕಾರ್ಯಕ್ರಮ. ಮಕ್ಕಳಿಗೆ ಇಂಥ ಕಾರ್ಯಕ್ರಮಗಳನ್ನು ಸುವ್ಯವಸ್ಥಿತ ರೀತಿಯಲ್ಲಿ ನಮ್ಮೆಲ್ಲ ಶಿಕ್ಷಕರ ಸಹಾಯದಿಂದ ಈ ಮಿರ್ಜಾನ್ ಕ್ಲಸ್ಟರ್ ಮಟ್ಟದಲ್ಲಿ ಕಳೆದ ಒಂದು ವಾರದಿಂದ ಸಭೆಗಳನ್ನು ಮಾಡಿ.
ಶಾಲಾ ಸಮಿತಿಯ ಉಪಾಧ್ಯಕ್ಷೆ ಮೇಘನಾ ನಾಯ್ಕ್ ಮಕ್ಕಳಿಗೆ ಪ್ರೋತ್ಸಾಹದಾಯಕ ಮಾತುಗಳನ್ನಾಡಿದರು. ಶಾಲಾ ಸಮಿತಿಯ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಗೌರಸಿ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಶಾಲಾ ಸಮಿತಿಯ ಅಧ್ಯಕ್ಷರಾದ ರವೀಂದ್ರ ಡಿ ಮರಾಠಿ, ಪರಮೇಶ್ವರ ಮರಾಠಿ, ಮಂಜುನಾಥ ಮಡಿವಾಳ್, ವಿದ್ಯಾಧರ ನಾಯ್ಕ್, ಲೀಲಾವತಿ ಭಟ್ ಉಪಸ್ಥಿತರಿದ್ದರು. ಆರಂಭದಲ್ಲಿ ಸಿಆರ್ಪಿ ಕಾಮಾಕ್ಷಿ ನಾಯಕ್ ಸ್ವಾಗತಿಸಿದರು. ಶಿಕ್ಷಕ ಸುರೇಶ್ ಪಟ್ಗಾರ್ ನಿರೂಪಿಸಿದರು. ಶಿಕ್ಷಕಿ ಗೀತಾ ತೆಲಂಗ ವಂದನಾರ್ಪಣೆಗೈದರು. ವೇದಿಕೆಯಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಂದ ಪ್ರತಿಭೆ ಅನಾವರಣಗೊಂಡಿತು. Canara Plus News, Kumta.